ಡಿಸೆಂಬರ್ 8ರಂದು ಉತ್ತರ ಕನ್ನಡ ಜಿಲ್ಲಾ ಕರಾವಳಿ ತಾಲೂಕುಗಳ ಪ್ರತಿಬಿಂಬ ಕಾರ್ಯಕ್ರಮ ನೆರವೇರಲಿದೆ. ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು ಇವರಿಂದ ಕರಾವಳಿ ತಾಲೂಕುಗಳ ಹವ್ಯಕ ಪ್ರತಿಭೆಗಳಿಗಾಗಿ ಪ್ರತಿಬಿಂಬ ಕಾರ್ಯಕ್ರಮದ ಪ್ರಯುಕ್ತ ವಿವಿಧ ವಯೋಮಾನವಾರು ಸ್ಪರ್ಧೆಗಳು ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳು ಡಿಸೆಂಬರ್ 8, 2024ರಂದು ಬೆಳಗ್ಗೆ 9 ಗಂಟೆಯಿಂದ ಶ್ರೀ ಎಸ್.ಡಿ.ಎಮ್. ಕಾಲೇಜು ಆವರಣ ಹೊನ್ನಾವರದಲ್ಲಿ ನಡೆಯಲಿದೆ. ನಾರಾಯಣಯಾಜಿ ಸಾಲೆಬೈಲ್, ಸಿಂಡಿಕೇಟ್ ಸದಸ್ಯರು, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅಖಿಲ ಹವ್ಯಕ ಮಹಾಸಭಾದ ಉಪಾಧ್ಯಕ್ಷರಾಗಿರುವಂತಹ ಶ್ರೀಧರ್ ಭಟ್ ಕೆಕ್ಕಾರ್ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಎಂಪಿ ಸೊಸೈಟಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಹಾಗೂ ಎಸ್ಡಿಎಂ ಕಾಲೇಜಿನ ಪ್ರಾಚಾರ್ಯರಾದ ಡಿಎಲ್ ಹೆಬ್ಬಾರ್ ಅವರ ಗೌರವ ಉಪಸ್ಥಿತಿ ಇರುತ್ತದೆ. 2:30ಕ್ಕೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಸುತ ಕಾವ್ಯನಾಮದ ಶಂಭು ಹೆಗಡೆ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಭಟ್ಕಳ ಹಾಗೂ ಶಿವಾನಂದ ಹೆಗಡೆ ಕಡತೋಕ, ಸಹಕಾರಿ ಧುರೀಣರು ಇವರು ಅಭ್ಯಾಗತರಾಗಿ ಆಗಮಿಸಲಿದ್ದಾರೆ. ಶ್ರೀಧರ್ ಭಟ್ ಕೆಕ್ಕಾರು ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರಾದ ಶಿವಮೂರ್ತಿ ಭಟ್ ಅಳವಳ್ಳಿ ಶಿಲ್ಪಕಲೆ, ತಿಮ್ಮಣಿ ಜಿ ಹೆಗಡೆ ಮಾಗೋಡು ಕ್ರೀಡೆ, ಶ್ರೀಮತಿ ಶಾಂತಾ ವಸಂತ್ ಭಟ್ ಕರ್ಕಿ ಗೋಪಾಲನೆ, ಶ್ರೀಧರ್ ಹೆಬ್ಬಾರ್ ಮಾರುಕೇರಿ ಕೃಷಿ, ರಾಧಾಕೃಷ್ಣ ಭಟ್ ಭಟ್ಕಳ ಪತ್ರಿಕೋದ್ಯಮ, ಸುಬ್ರಾಯ್ ರಾಮಕೃಷ್ಣ ಭಟ್ ಬೆಕ್ಕುತ್ತೆ ಅಡುಗೆ, ಎಸ್.ಎ. ಪಂಡಿತ್ ವಕೀಲರು ಕಾರವಾರ ಕಾನೂನು, ರಾಮಚಂದ್ರ ಭಟ್ ಅಚುವೆ ವೈದಿಕರು, ಎಂ.ಎಂ. ಹೆಗಡೆ ಅಳವಳ್ಳಿ ಪಾಕವಿದ್ಯೆ ಇವರನ್ನು ಸನ್ಮಾನಿಸಲಾಗುತ್ತಿದೆ. ವಯೋಮಿತಿ 6 ವರ್ಷದ ಒಳಗಿನವರಿಗೆ ಶ್ಲೋಕ ಪಠಣ, ಬಕೆಟಿನೊಳಗೆ ಚೆಂಡು ಎಸೆಯುವುದು, ಛದ್ಮವೇಷ, ವಯೋಮಿತಿ 7ರಿಂದ 12 ವರ್ಷದವರೆಗೆ ಭಗವದ್ಗೀತೆ ಕಂಠಪಾಠ ಒಂದನೇ ಅಧ್ಯಾಯ, ಚಿತ್ರಕಲೆ, ಏಕಪಾತ್ರಾಭಿನಯ, ಕೆರೆ ದಡ ಸ್ಪರ್ಧೆಗಳು, ವಯೋಮಿತಿ 13ರಿಂದ 18 ವರ್ಷದ ಒಳಗಿನವರಿಗೆ ರಸಪ್ರಶ್ನೆ, ಆಶುಭಾಷಣ, ಭಾವಗೀತೆ, ಸಂಗೀತ ಕುರ್ಚಿ ಸ್ಪರ್ಧೆಗಳು ಹಾಗೂ ಸಾಮಾನ್ಯ ವಿಭಾಗದಲ್ಲಿ 18 ವರ್ಷ ಮೇಲ್ಪಟ್ಟವರಿಗೆ ಹವ್ಯಕ ಸಂಪ್ರದಾಯ ಗೀತೆ, ಜನಪದ ಗೀತೆ, ಚುಕ್ಕಿ ರಂಗೋಲಿ, ಹವಿರುಚಿ, ಆರತಿ ತಟ್ಟೆ ಸ್ಪರ್ಧೆಗಳು ನಡೆಯಲಿದೆ. ಸ್ಪರ್ಧೆಗಳಿಗೆ ಹೆಸರು ನೋಂದಾಯಿಸಲು ಕೊನೆಯ ದಿನಾಂಕ 4/12/2024 ಆಗಿದ್ದು, ಕಾರ್ಯಕ್ರಮದಲ್ಲಿ ಬೆಳಗಿನ ಉಪಹಾರ, ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿದೆ. ವಿಶೇಷ ಮಾಹಿತಿ ಏನಾದರೂ ಬೇಕಾದಲ್ಲಿ ಈ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು ಎಂದು ಸಂಘಟಕರು ತಿಳಿಸಿದ್ದಾರೆ. ಮೊಬೈಲ್ ಸಂಖ್ಯೆ 9481052237, 8762958997, 9482558184, 9448894167 ಕರೆ ಮಾಡಬಹುದು ಎಂದು ಮಾಹಿತಿ ನೀಡಲಾಗಿದೆ.